ನಮಸ್ಕಾರ ಸ್ನೇಹಿತರೆ, ಈ ದಿನದ ವಿಷಯ Namapadagalu. ನಾನೊಂದಷ್ಟು ಶಬ್ದಗಳನ್ನು ಹೇಳ್ತೇನೆ, ಕೇಳಿಸ್ಕೊಳ್ಳಿ. ರಾಧಾ, ಕಲ್ಲು, ಭಾರತ, ಶಾಲೆ, ನೀರು, ಆಕಾಶ, ಹುಲಿ, ಗಿಳಿ, ಕಾಡು, ತೋಟ ಇತ್ಯಾದಿ. ಈ ಶಬ್ದಗಳಲ್ಲಿ ಕೆಲವು ಶಬ್ದಗಳು ವ್ಯಕ್ತಿಗಳ ಹೆಸರನ್ನು ಹೇಳ್ತಾ ಇದ್ದರೆ, ಇನ್ನೊಂದಷ್ಟು ಶಬ್ದಗಳು ವಸ್ತುಗಳ ಹೆಸರನ್ನು, ಇನ್ನೂ ಕೆಲವು ಶಬ್ದಗಳು ಪ್ರಾಣಿಗಳ ಹೆಸರನ್ನು, ಇನ್ನೂ ಕೆಲವು ಸ್ಥಳಗಳ ಹೆಸರನ್ನು ನೆನಪು ಮಾಡ್ತಾ ಇತ್ತು. ಅಂದರೆ ಒಂದು ವಸ್ತು, ವ್ಯಕ್ತಿ, ಸ್ಥಳಗಳನ್ನು ಗುರುತಿಸಲು ಬಳಸುವಂತಹ ಪದಗಳನ್ನು Namapadagalu ಎಂದು ಕರೆಯುತ್ತೇವೆ. ಮತ್ತೊಮ್ಮೆ ಪುನರಾವರ್ತನೆ ಮಾಡ್ತಾ ಇದ್ದೇನೆ. ಒಂದು ವಸ್ತು, ವ್ಯಕ್ತಿ, ಸ್ಥಳಗಳನ್ನು ಗುರುತಿಸಲು ಬಳಸುವಂತಹ ಪದಗಳನ್ನು Namapadagalu ಎಂದು ಕರೆಯುತ್ತೇವೆ. ನಾಮಪದಗಳ ಮೂಲ ರೂಪವೇ ನಾಮಪ್ರಕೃತಿ. ಈ ನಾಮಪ್ರಕೃತಿಗಳಿಗೆ ಪ್ರತ್ಯಯಗಳು ಸೇರಿದಾಗ ನಾಮಪದವಾಗುತ್ತದೆ. ಇಲ್ಲೊಂದಷ್ಟು ಉದಾಹರಣೆಗಳಿದೆ, ಗಮನಿಸೋಣ. ನೋಡಿ, ಭೀಮನು ಕೀಚಕನನ್ನು ಮಲ್ಲಯುದ್ಧದಲ್ಲಿ ಸೋಲಿಸಿದನು. ಭೀಮನು ಕೀಚಕನನ್ನು ಮಲ್ಲಯುದ್ಧದಲ್ಲಿ ಸೋಲಿಸಿದನು. ಇದು ಒಂದು ವಾಕ್ಯ. ಈ ವಾಕ್ಯದಲ್ಲಿ ಬಂದಿರುವಂತಹ ಭೀಮನು, ಕೀಚಕನನ್ನು, ಯುದ್ಧದಲ್ಲಿ ಇವೆಲ್ಲ Namapadagalu. ಈ ನಾಮಪದಗಳಲ್ಲಿರುವ ಭೀಮ, ಕೀಚಕ, ಯುದ್ಧ ಇವು ನಾಮಪದದ ಮೂಲ ರೂಪವಾದ ನಾಮಪ್ರಕೃತಿಗಳಾಗಿವೆ. ಈ ನಾಮಪ್ರಕೃತಿಗಳಿಗೆ ಉ, ಅನ್ನು, ಅಲ್ಲಿ ಇತ್ಯಾದಿ ಪ್ರತ್ಯಯಗಳು ಸೇರಿ ನಾಮಪದಗಳಾಗಿವೆ. ಅಂದರೆ ಈ ನಾಮಪ್ರಕೃತಿಗಳಿಗೆ ಈಗಾಗಲೇ ಕಲ್ತಿರ್ತಕ್ಕಂತಹ ವಿಭಕ್ತಿ ಪ್ರತ್ಯಯಗಳೇನಿದ್ದಾವೆ ಅವುಗಳೆಲ್ಲ ಸೇರಿದಾಗ ನಾಮಪದಗಳಾಗ್ತವೆ. ನಾಮಪದಗಳನ್ನು ಒಂಬತ್ತು ಪ್ರಕಾರಗಳಾಗಿ ವಿಂಗಡಣೆಯನ್ನು ಮಾಡಿದ್ದೇವೆ. ಅವುಗಳನ್ನು ನೋಡೋದಾದರೆ ಮೊದಲನೆಯದು ವಸ್ತುವಾಚಕ, ಎರಡನೆಯದು ಗುಣವಾಚಕ, ಮೂರನೆಯದು ಸಂಖ್ಯಾವಾಚಕ, ನಾಲ್ಕನೆಯದು ಸಂಖ್ಯೆಯ ವಾಚಕ, ಐದು ಭಾವನಾಮ, ಆರು ಪರಿಮಾಣವಾಚಕ, ಏಳು ಪ್ರಕಾರವಾಚಕಗಳು, ಎಂಟು ದಿಗ್ವಾಚಕಗಳು, ಒಂಬತ್ತು ಸರ್ವನಾಮಗಳು. ಇವಿಷ್ಟು ನಾಮಪದದ ಪ್ರಕಾರಗಳು. ಇವುಗಳನ್ನು ಒಂದೊಂದಾಗಿ ನೋಡೋದಾದರೆ ಮೊದಲನೆಯದಾಗಿ ವಸ್ತುವಾಚಕಗಳು. ಏನು ವಸ್ತುವಾಚಕಗಳು ಅಂದರೆ ನೋಡಿ, ಹೆಸರೇ ಹೇಳ್ತಾ ಇದೆ ಇಲ್ಲಿ.
ವಸ್ತುಗಳ ಹೆಸರನ್ನು ಹೇಳುವ ಶಬ್ದಗಳನ್ನು ನಾವು ವಸ್ತುವಾಚಕಗಳು ಎಂದು ಕರೆಯುತ್ತೇವೆ. ಮತ್ತೊಮ್ಮೆ ಹೇಳ್ತೇನೆ, ವಸ್ತುಗಳ ಹೆಸರನ್ನು ಹೇಳುವ ಶಬ್ದಗಳನ್ನು ವಸ್ತುವಾಚಕಗಳು ಎಂದು ಕರೆಯುತ್ತೇವೆ. ನಾವಿಲ್ಲಿ ವಸ್ತು ಅನ್ನೋ ಪದವನ್ನು ಇಂಗ್ಲಿಶಿನ ಥಿಂಗ್ಸ್ ಅನ್ನೋ ವಸ್ತುಗೆ ಸರಿಸಮಾನವಾಗಿ ಬಳಸಬಾರದು. ಇಲ್ಲಿ ನಾವು ಈ ವಸ್ತು ಅನ್ನೋ ಪದವನ್ನು ಪ್ರಾಣಿ, ವ್ಯಕ್ತಿ, ವಸ್ತುಗಳು ಎಲ್ಲ ಶಬ್ದಗಳನ್ನು ಹೇಳೋದಕ್ಕೆ ಸಾಂಕೇತಿಕವಾಗಿ ಬಳಸಿದ್ದೇವೆ. ಇಲ್ಲಿ ಚೇತನವುಳ್ಳ ವಸ್ತುಗಳಿದ್ದಾವೆ ಮತ್ತು ಚೇತನವಿಲ್ಲದ ವಸ್ತುಗಳು ಕೂಡ ಇದ್ದಾವೆ. ಪ್ರಾಣಿಗಳು, ವ್ಯಕ್ತಿಗಳು ಇವೆಲ್ಲ ಚೇತನವುಳ್ಳ ವಸ್ತುಗಳು. ನಾವೇನು ವಸ್ತುಗಳನ್ನು ಬಳಸ್ತೇವೆ ಇವೆಲ್ಲ ಚೇತನವಿಲ್ಲದ ಶಬ್ದಗಳಾಗ್ತವೆ. ಹಾಗಾಗಿ ವಸ್ತುಗಳ ಬಗ್ಗೆ ಹೇಳುವ ಶಬ್ದಗಳನ್ನು ನಾವು ವಸ್ತುವಾಚಕಗಳು ಅಂತ ಹೇಳಿ ಕರಿತೇವೆ. ಈ ವಸ್ತುವಾಚಕಗಳಲ್ಲಿ ಮೂರು ವಿಧಗಳಿವೆ ಪ್ರಮುಖವಾಗಿ. ಮೊದಲನೆಯದು ರೂಢನಾಮ, ಎರಡನೆಯದು ಅಂಕಿತನಾಮ, ಮೂರನೆಯದು ಅನ್ವರ್ಥನಾಮ. ಏನು ರೂಢನಾಮ ಅಂದರೆ? ರೂಢಿಯಿಂದ ಬಂದಂತಹ ನಾಮಪದಗಳು. ಅಂದರೆ ಅಭ್ಯಾಸದಿಂದ ಅಥವಾ ರೂಢಿಯಿಂದ ಬಂದಂತಹ ನಾಮಪದಗಳನ್ನು ನಾವು ರೂಢನಾಮಗಳು ಎಂದು ಕರೆಯುತ್ತೇವೆ. ನೋಡಿ, ಕಾಡಿನಲ್ಲಿ ಹುಲಿ, ಚಿರತೆ, ಸಿಂಹ ಮುಂತಾದ ಪ್ರಾಣಿಗಳು ಇರುತ್ತವೆ. ಇಲ್ಲಿ ನಾವು ನೋಡ್ತಿರ್ತಕ್ಕಂಥ ಕಾಡು, ಹುಲಿ, ಸಿಂಹ, ಪ್ರಾಣಿ ಈ ಶಬ್ದಗಳು ಮೊದಲಿನಿಂದಲೂ ಹೇಳ್ತಾ ಬಂದಿದ್ದೀವಿ, ಕೇಳ್ತಾನೂ ಬಂದಿದ್ದೀವಿ, ಹೌದಾ? ಅಂದರೆ ಬಹುಕಾಲದಿಂದ ರೂಢಿಯಿಂದ ಬಂದ ಒಂದೇ ಜಾತಿಯ ಅಥವಾ ಒಂದೇ ವರ್ಗದ ಅಥವಾ ಒಂದೇ ಸಮುದಾಯವನ್ನು ಸೂಚಿಸುವ ಹೆಸರಿನ ಶಬ್ದಗಳಿಗೆ ರೂಢನಾಮಗಳು ಎನ್ನುವರು. ಮತ್ತೊಮ್ಮೆ ಪುನರಾವರ್ತನೆ ಮಾಡ್ತಾ ಇದ್ದೀನಿ ಸ್ನೇಹಿತರೆ, ಬಹುಕಾಲದಿಂದ ರೂಢಿಯಿಂದ ಬಂದ ಒಂದೇ ಜಾತಿಯ ಅಥವಾ ಒಂದೇ ವರ್ಗದ ಅಥವಾ ಒಂದೇ ಸಮುದಾಯವನ್ನು ಸೂಚಿಸುವ ಹೆಸರಿನ ಶಬ್ದಗಳಿಗೆ ರೂಢನಾಮಗಳು ಎನ್ನುವರು. ಅಂದರೆ ಅನಾದಿ ಕಾಲದಿಂದಲೂ ಅವು ಬಳಕೆಯಲ್ಲಿದ್ದಾವೆ. ಉದಾಹರಣೆ, ಮತ್ತಷ್ಟು ಉದಾಹರಣೆಗಳನ್ನು ಗಮನಿಸೋದಾದರೆ ಮನೆ, ಶಾಲೆ, ನದಿ, ಬೆಟ್ಟ, ಕಲ್ಲು ಇತ್ಯಾದಿ. ನೀವು ಮತ್ತಷ್ಟು ಉದಾಹರಣೆಗಳನ್ನು ಪಟ್ಟಿ ಮಾಡಬಹುದು. ವಸ್ತುವಾಚಕಗಳಲ್ಲಿ ನಾವು ಎರಡನೇ ವಿಧವನ್ನು ಗಮನಿಸೋದಾದರೆ ಅಂಕಿತನಾಮ. ನೋಡಿ, ಇಲ್ಲಿ ಅಂಕಿತನಾಮ ಗುರುತಿಗಾಗಿ ಹಾಗೂ ವ್ಯವಹಾರದ ಉಪಯೋಗಕ್ಕೆ ಇಟ್ಟ ಹೆಸರುಗಳಿಗೆ ಅಂಕಿತನಾಮ ಎನ್ನುವರು.
ಅಂದರೆ ಒಬ್ಬ ವ್ಯಕ್ತಿಯನ್ನ ಅಥವಾ ಒಂದು ಸ್ಥಳವನ್ನ ಗುರುತು ಮಾಡಲಿಕ್ಕೆ, ಗುರುತಿಸಕ್ಕೋಸ್ಕರ, ವ್ಯವಹಾರದ ಉಪಯೋಗಕ್ಕೋಸ್ಕರ ಇಟ್ಟಂಥ ಹೆಸರುಗಳಿಗೆ ಅಂಕಿತನಾಮ ಎನ್ನುವರು. ಉದಾಹರಣೆಗಳನ್ನು ಗಮನಿಸೋದಾದರೆ ರಾಮ, ಭಾರತ, ಗಂಗಾ ನದಿ, ಹಿಮಾಲಯ, ಸೂರ್ಯ, ಚಂದ್ರ ಇತ್ಯಾದಿ. ಮುಂದಿನದು ಮೂರನೆಯ ವಸ್ತುವಾಚಕಗಳಲ್ಲಿ ಮೂರನೆಯ ವಿಧ ಅನ್ವರ್ಥನಾಮ. ಏನು ಅನ್ವರ್ಥನಾಮ ಅಂದರೆ ನೋಡಿ, ರೂಪ, ಗುಣ, ವೃತ್ತಿ, ಸ್ವಭಾವದಿ ವಿಶೇಷವಾದ ಅರ್ಥಕ್ಕೆ ಅನುಗುಣವಾಗಿ ಇಟ್ಟ ಹೆಸರುಗಳಿಗೆ ನಾವು ಅನ್ವರ್ಥನಾಮ ಎಂದು ಕರೆಯುತ್ತೇವೆ. ಉದಾಹರಣೆಗಳನ್ನು ಗಮನಿಸೋದಾದರೆ ವ್ಯಾಪಾರಿ, ರೋಗಿ. ನೋಡಿ, ವ್ಯಾಪಾರಿ ಅವನು ವ್ಯಾಪಾರವನ್ನು ಮಾಡ್ತಾ ಇದ್ದಾನೆ, ಅದು ಅವನ ವೃತ್ತಿ, ಹಾಗಾಗಿ ಅವನಿಗೆ ವ್ಯಾಪಾರಿ ಅಂತ ಹೇಳಿ ಕರಿತೀವಿ. ಹಾಗೆಯೇ ರೋಗಿ, ಅವನು ರೋಗದಿಂದ ಬಳಲ್ತಾ ಇದ್ದಾನೆ, ಅವನ ಸ್ವಭಾವ ರೋಗದಿಂದ ಬಳಲ್ತಾ ಇದ್ದಾನೆ, ಹಾಗಾಗಿ ಅವನು ರೋಗಿ ಅಂತ ಇದು ಅದು ಅನ್ವರ್ಥನಾಮ. ಬಳೆಗಾರ, ಬಳೆಯನ್ನು ಮಾರಾಟ ಮಾಡ್ತಾ ಇದ್ದಾನೆ, ಹಾಗಾಗಿ ಅದು ಅವನ ವೃತ್ತಿ, ಆಗ ಬಳೆಗಾರ, ಶಿಕ್ಷಕ, ಇವೆಲ್ಲವೂ ಕೂಡ ಅನ್ವರ್ಥನಾಮಗಳು. ಧನ್ಯವಾದಗಳು.